ಎಲ್ಲ ನನ್ನ ವಿದ್ಯಾರ್ಥಿ ಮಿತ್ರರಿಗೆ ಶುಭೋದಯಗಳು. ಇವತ್ತಿನ ಅವಧಿಯಲ್ಲಿ ನಾವು ಪರೀಕ್ಷೆಗೆ ಬರ್ತಕ್ಕಂತಹ ಮುಖ್ಯ ಅಂಶಗಳ ಬದಲ ಈಗ ಆಲ್ರೆಡಿ ಚರ್ಚೆಯನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಇವತ್ತಿನ ಸಂಚಿಕೆಯೊಳಗೆ ನಾವೇನು ಮಾಡೋಣ ಅಂತಂದ್ರೆ, ಗುಪ್ತರು ಮತ್ತು ವರ್ಧನರ ಬಗ್ಗೆ ಒಂದಿಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋಣ. ಪರೀಕ್ಷಾ ದೃಷ್ಟಿಕೋನಕ್ಕೆ ಅನುಗುಣವಾಗಿ ಏನಪ್ಪ ಅಂತಂದ್ರೆ, ಇಲ್ಲಿ ಗುಪ್ತರು ಮತ್ತು ವರ್ಧನರು ಅಂತಕ್ಕಂತಹ ವಿಷಯಕ್ಕೆ ಸಂಬಂಧಪಟ್ಟಂಗೆ ಬರ್ತಕ್ಕಂಥ ಪ್ರಶ್ನೆ ಈ ರೀತಿಯಾಗದವ. ಗುಪ್ತ ಸಾಮ್ರಾಜ್ಯದ ಈ ರಾಜನು ಅಶ್ವಮೇಧ ಅಶ್ವಮೇಧ ಯಾಗವನ್ನು ಮಾಡಿದನು ಅಂತೇಳಿ. ಯಾವ ರಾಜ ಇಲ್ಲಿ ಅಶ್ವಮೇಧ ಯಾಗವನ್ನು ಗುಪ್ತ ಸಾಮ್ರಾಜ್ಯದೊಳಗಡೆ ಮಾಡ್ತಾನ ಅಂತೇಳಿ ನಾವು ನೋಡಿದಾಗ, ಸಮುದ್ರಗುಪ್ತ ಅಂತಕ್ಕಂಥ ರಾಜ ಅಶ್ವಮೇಧ ಯಾಗವನ್ನು ಏನಪ್ಪ ಅಂತಂದ್ರೆ ಅವನ ಕಾಲದಲ್ಲಿ ಮಾಡಿರುವಂಥದ್ದು. ಇನ್ನು ಎರಡನೇ ಪ್ರಶ್ನೆ, ನಳಂದ ವಿಶ್ವವಿದ್ಯಾಲಯವನ್ನು ಗುಪ್ತರ ಯಾವ ದೊರೆ ಪ್ರಾರಂಭ ಮಾಡಿರ್ತಕ್ಕಂಥದ್ದು? ನರಸಿಂಹ ಗುಪ್ತ ಅಂತಕ್ಕಂತಹ ರಾಜ ನಳಂದ ವಿಶ್ವವಿದ್ಯಾಲಯವನ್ನು ಏನಪ್ಪ ಅಂತಂದ್ರೆ ಗುಪ್ತರ ಕಾಲದಲ್ಲಿ ಅದನ್ನು ಆರಂಭ ಮಾಡ್ತಾನೆ. ಮುಂದುವರೆದು ಮುಂದಿನ ಪ್ರಶ್ನೆ ಏನಪ್ಪ ಅಂತಂದ್ರೆ, ಗುಪ್ತರ ಈ ದೊರೆ ವಿಕ್ರಮಾದಿತ್ಯ ಅಂತಕ್ಕಂಥ ಒಂದು ಬಿರುದನ್ನು ಪಡೆದಿದ್ದ ಅಂಥೇಳಿ. ಯಾವ ರಾಜಪ್ಪ ಅಂತಂದ್ರೆ ಎರಡನೇ ಚಂದ್ರಗುಪ್ತ ಅಂತಕ್ಕಂತಹ ದೊರೆ ಗುಪ್ತರ ಕಾಲದಲ್ಲಿ ಏನಪ್ಪ ಅಂತಂದ್ರೆ ವಿಕ್ರಮಾದಿತ್ಯ ಅಂತಕ್ಕಂಥ ಒಂದು ಬಿರುದನ್ನು ಪಡೆದಿರ್ತಕ್ಕಂಥ ರಾಜ. ಮುಂದಿನ ಪ್ರಶ್ನೆ, ಪಂಚಸಿದ್ಧಾಂತಿಕ ಎಂಬ ಖಗೋಳಶಾಸ್ತ್ರದ ಗ್ರಂಥವನ್ನು ಬರೆದಿರ್ತಕ್ಕಂತಹ ವ್ಯಕ್ತಿ ಕವಿ ಯಾರಪ್ಪ ಅಂತಂದ್ರೆ, ಕರ್ತೃ ಯಾರಪ್ಪ ಅಂತಂದ್ರೆ ವರಹಮೀರ ಅಂತಕ್ಕಂತಹ ವ್ಯಕ್ತಿ ಪಂಚಸಿದ್ಧಾಂತಿಕ ಅಂತಕ್ಕಂತಹ ಒಂದು ಖಗೋಳಶಾಸ್ತ್ರದ ಒಂದು ಗ್ರಂಥವನ್ನು ರಚನೆ ಮಾಡಿರ್ತಕ್ಕಂತಹ ವ್ಯಕ್ತಿ. ಅಣುವು ಪರಮಾಣುವಿನಿಂದ ಕೂಡಿದೆ ಎಂದು ಪ್ರತಿಪಾದಿಸಿರ್ತಕ್ಕಂತಹ ಪ್ರಾಚೀನ ಭಾರತೀಯ ವಿಜ್ಞಾನಿ ಯಾರು ಅಂತೇಳಿ ನಾನು ನೋಡಿದಾಗ ಕಪಿಲ ಅಂತಕ್ಕಂತಹ ವಿಜ್ಞಾನಿ, ಭಾರತೀಯ ವಿಜ್ಞಾನಿ ಅಣುವು ಪರಮಾಣುವಿನಿಂದ ಕೂಡಿದೆ ಅಂತೇಳಿ ತನ್ನ ಒಂದು ಪ್ರತಿಪಾದನೆಯನ್ನು ಮಾಡಿರ್ತಕ್ಕಂಥ ವಿಜ್ಞಾನಿ. ದೆಹಲಿಯ ಮೆಹರೂಲಿಯಲ್ಲಿನ ಸ್ತಂಭ ಈ ಲೋಹದಿಂದ ಮಾಡಲ್ಪಟ್ಟೈತಿ. ನೋಡ್ರಿ, ದೆಹಲಿಯಲ್ಲಿರ್ತಕ್ಕಂಥ ಮೆಹರೂಲಿ ಅಂತಕ್ಕಂಥ ಸ್ತಂಭ ಶಾ ಅಂತಕ್ಕಂಥದ್ದು ಯಾವ ಒಂದು ಲೋಹದಿಂದ ಮಾಡಲ್ಪಟ್ಟೈತಪ್ಪ ಅಂತಂದ್ರೆ ಕಬ್ಬಿಣದಿಂದ ಮಾಡಲ್ಪಟ್ಟದ್ದು. ಮುಂದಿನ ಪ್ರಶ್ನೆ, ಈ ವಿಜ್ಞಾನಿಯನ್ನು ಭಾರತದ ವೈದ್ಯಶಾಸ್ತ್ರದ ಪಿತಾಮಹ ಅಂತೇಳಿ ಕರೀತಾರು. ನೋಡ್ರಿ, ಭಾರತದ ವೈದ್ಯಶಾಸ್ತ್ರದ ಪಿತಾಮಹ ಅಂತೇಳಿ ಯಾವ ವ್ಯಕ್ತಿಯನ್ನು ಕರೀತಾರಪ್ಪ ಅಂತಂದ್ರೆ ಧನ್ವಂತರಿ. ಧನ್ವಂತರಿಯನ್ನು ಭಾರತದ ವೈದ್ಯಶಾಸ್ತ್ರದ ಪಿತಾಮಹ ಅಂತೇಳಿ ಏನು ಮಾಡ್ತಾರೆ ಅಂತಂದ್ರೆ ಕರೀತಾರೆ.
ರಾಜಶ್ರೀ ಇವ ಇವರು ಈ ವಿಶ್ವವಿದ್ಯಾಲಯದ ಉಪಕಲ ಉಪಕುಲಪತಿಗಳಾಗಿದ್ದರು. ನೋಡ್ರಿ, ವಿಶ್ವ ಯಾವಪ್ಪ ಅಂತಂದ್ರೆ ನಳಂದ ಅಂತಕ್ಕಂಥ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿರ್ತಕ್ಕಂಥವ್ರು ಯಾರಪ್ಪ ಅಂತಂದ್ರೆ ರಾಜಶ್ರೀ. ಅದೇ ರೀತಿಯಾಗಿ ಗುಪ್ತರ ಕಾಲದಲ್ಲಿ ಬರ್ತಕ್ಕಂತಹ ಭಾರತಕ್ಕೆ ಭೇಟಿ ಕೊಟ್ಟಿರ್ತಕ್ಕಂತಹ ಚೀನಿ ಯಾತ್ರಿಕ ಯಾರು ಅಂತೇಳಿ ನಾವು ನೋಡಿದಾಗ ಯಾರಪ್ಪ ಅಂತಂದ್ರೆ ಚೀನಾದ ಯಾತ್ರಿಕ ಫಾಹಿಯಾನ್ ಅಂತಕ್ಕಂಥ ವ್ಯಕ್ತಿ ಗುಪ್ತರ ಕಾಲದಲ್ಲಿ ಭಾರತಕ್ಕೆ ಭೇಟಿ ನೀಡಿರ್ತಕ್ಕಂಥವ್ರು. ಕಾಳಿದಾಸನು ಬರೆದಿರ್ತಕ್ಕಂಥ ಶ್ರೇಷ್ಠ ನಾಟಕ ಯಾವುದು ಅಂತೇಳಿ ನೋಡ್ರಿ, ಕಾಳಿದಾಸನ ಶ್ರೇಷ್ಠ ನಾಟಕ ಯಾವುದು ಅಂತಂದ್ರೆ ಅಭಿಜ್ಞಾನ ಶಾಕುಂತಲ ಅಂತಕ್ಕಂಥದ್ದು ಕಾಳಿದಾಸನ ಶ್ರೇಷ್ಠ ನಾಟಕ ನಾಟಕ. ಹರ್ಷವರ್ಧನನ ಆಸ್ಥಾನದಲ್ಲಿದ್ದ ಪ್ರಸಿದ್ಧ ಕವಿಗಳನ್ನು ನಾವು ನೋಡಿದಾಗ ಪುಷ್ಯಭೂತಿ, ಬಾಣ ಅಂತಕ್ಕಂಥವ್ರು ಇಬ್ಬರು ಪ್ರಮುಖವಾಗಿರ್ತಕ್ಕಂತಹ ಕವಿಗಳು ಹರ್ಷನ ಆರ್ಥ ವರ್ಧನನ ಒಂದು ಆಸ್ಥಾನದಲ್ಲಿ ನೆಲೆಯನ್ನು ಕಂಡುಕೊಂಡಿದ್ದರು. ಇನ್ನು ಅದೇ ರೀತಿಯಾಗಿ ಎರಡನೇ ಚಂದ್ರಗುಪ್ತನ ಕಾಲದಲ್ಲಿ ಇರ್ತಕ್ಕಂಥ ಪ್ರಮುಖ ಕವಿಗಳು ಕಾಳಿದಾಸ, ಶೂದ್ರಕ, ವಿಶಾಖದತ್ತ ಅಂತಕ್ಕಂಥ ಪ್ರಮುಖ ಕವಿಗಳು ಎರಡನೇ ಚಂದ್ರಗುಪ್ತನ ಆಸ್ ಆಸ್ಥಾನದಲ್ಲಿ ಆಶ್ರಯವನ್ನು ಪಡೆದಿದ್ದರು. ವರ್ಧನರ ಆದಾಯದ ಮೂಲಗಳನ್ನು ನಾವು ನೋಡಿದಾಗ ನೋಡ್ರಿ, ವರ್ಧನರ ಮನೆತನಕ್ಕೆ ಯಾವ್ಯಾವ ಮೂಲಗಳಿಂದ ಆದಾಯ ಬರ್ತಿತ್ತು ಅಂತೇಳಿ ನಾವು ನೋಡಿದಾಗ ಭೂ ಕಂದಾಯದಿಂದ ಆದಾಯ ಬರ್ತಿತ್ತು, ವೃತ್ತಿ ತೆರಿಗೆಯಿಂದ ಆದಾಯ ಬರ್ತಿತ್ತು, ಮಾರಾಟ ತೆರಿಗೆಯಿಂದ ಆದಾಯಗಳು ವರ್ಧನರ ಮನೆತನಕ್ಕೆ ಬರ್ತಿದ್ವು. ಇನ್ನು ಕಾಳಿದಾಸ ಬರೆದಿರ್ತಕ್ಕಂಥ ಶ್ರೇಷ್ಠ ಕೃತಿಗಳು ಯಾವ್ಯಾವ ಅಂತೇಳಿ ನಾವು ನೋಡೋದಾದರೆ ಮೇಘದೂತ, ರಘುವಂಶ, ಕುಮಾರಸ್ವಾಮಿ, ಋತುಸಂಹಾರ, ಅಭಿಜ್ಞಾನ ಶಾಕುಂತಲ ಅಂತಕ್ಕಂಥ ಶ್ರೇಷ್ಠವಾಗಿರ್ತಕ್ಕಂಥ ಕೃತಿಗಳನ್ನು ಕಾಳಿದಾಸರು ಏನು ಮಾಡ್ತಾರೆ ಅಂತಂದ್ರೆ ರಚನೆಯನ್ನು ಮಾಡಿದಾರ. ಇನ್ನು ನಳಂದ ವಿಶ್ವವಿದ್ಯಾಲಯದ ಬಗ್ಗೆ ನಾವು ನೋಡೋದಾಯಿತು ಅಂತಂದ್ರೆ, ಈಗಲೇ ನಳಂದ ವಿಶ್ವವಿದ್ಯಾಲಯದ ಬಗ್ಗೆ ನಾವು ಒಂದಿಷ್ಟು ತಿಳ್ಕೋದು ತಿಳ್ಕೋದಾದರೆ ಗುಪ್ತರ ದೊರೆಯಾಗಿರ್ತಕ್ಕಂತಹ ನರಸಿಂಹಗುಪ್ತನಿಂದ ಏನಾಯಿತು ಅಂತಂದ್ರೆ ನಳಂದ ವಿಶ್ವವಿದ್ಯಾಲಯ ಸ್ಥಾಪನೆ ಆಗ್ತದೆ. ಹರ್ಷವರ್ಧನನ ಕಾಲದಲ್ಲಿ ವಿಶ್ವವಿಖ್ಯಾತಿಯನ್ನು ಪಡೆದುಕೊಳ್ತದೆ. ಹರ್ಷವರ್ಧನನ ತಂಗಿಯಾಗಿರ್ತಕ್ಕಂತಹ ರಾಜಶ್ರೀಯು ಇದರ ಒಂದು ಕುಪ್ ಕುಲಪತಿಗಳಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ವಿಶ್ವವಿಖ್ಯಾತ ವಿದ್ವಾಂಸರು ಮತ್ತು ಶಿಕ್ಷಕರು ಇಲ್ಲಿ ಕಾರ್ಯವನ್ನು ನಿರ್ವಹಿಸಿರ್ತಕ್ಕಂಥದ್ದನ್ನು ನಾವು ನೋಡಬಹುದು. ಉತ್ತಮವಾಗಿರ್ತಕ್ಕಂಥ ಕಟ್ಟಡ ಇರ್ತಕ್ಕಂಥದ್ದ ಜೊತೆಗೆ ಈ ನಳಂದ ವಿಶ್ವವಿದ್ಯಾಲಯದಲ್ಲಿ ಹತ್ತು ಸಾವಿರಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳ ವಿದ್ಯಾರ್ಜನೆಯನ್ನು ಮಾಡಿರ್ತಕ್ಕಂಥದ್ದನ್ನು ಗಮನಿಸ್ತೀವಿ. ವಿದೇಶಿ ಪ್ರವಾಸಿಗನಾಗಿರ್ತಕ್ಕಂಥ ಹುಯೆನ್ ಸ್ತಾಂಗ ನಳಂದ ವಿಶ್ವವಿದ್ಯಾಲಯಕ್ಕೆ ಭೇಟಿ ಕೊಡೋದು ಅಷ್ಟೇ ಅಲ್ಲದೆ ಅಲ್ಲಿಯೇ ಒಂದಿಷ್ಟು ಶಿಕ್ಷಣವನ್ನು ಪಡೆದ ವಿದ್ಯಾರ್ಥಿಯಾಗಿರ್ತಕ್ಕಂಥದ್ದು ಪ್ರಮುಖವಾಗಿ. ನಂತರ ಶಿಕ್ಷಕನಾಗಿ ಏನು ಮಾಡ್ತಾನಂತಂದ್ರೆ ಇಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥದ್ದು ಅದರ ಬಗ್ಗೆ ತನ್ನದೇ ಆಗಿರ್ತಕ್ಕಂಥ ಶಿಯುಕಿ ಅನ್ನುವಂಥ ಗ್ರಂಥದಲ್ಲಿ ಏನು ಮಾಡ್ಯಾನ ಅಂತಂದ್ರೆ ಮಾಹಿತಿಯನ್ನು ನೀಡಿದಾನ. ಇನ್ನು ಗುಪ್ತರ ಸಾಮ್ರಾಜ್ಯ ಯಾವ ರೀತಿ ಅವನತಿಯನ್ನು ಹೊಂದತೈತಿ ಅಂತೇಳಿ ನೋಡೋದಾದರೆ, ಪದೇ ಪದೇ ಹೂಣ್ರು ಏನು ಮಾಡ್ತಿದ್ರು ಅಂತಂದ್ರೆ ನಿರಂತರವಾಗಿ ಗುಪ್ತ ಸಾಮ್ರಾಜ್ಯದ ಮೇಲೆ ದಾಳಿಯನ್ನು ಮಾಡ್ತಿದ್ರು. ಹೀಗಾಗಿ ನಿರಂತರ ದಾಳಿಯಿಂದ ಇದೊಂದು ಅವನತಿಯನ್ನು ಹೊಂದಿರತಕ್ಕಂಥದ್ದಾಗಿರಬಹುದು. ಬೃಹತ್ ಸುಸಜ್ಜಿತವಾಗಿರ್ತಕ್ಕಂಥ ಸೇನೆ ಇವರಲ್ಲಿ ಗುಪ್ತರ ಸಾಮ್ರಾಜ್ಯದಲ್ಲಿ ಇರದೇ ಇರತಕ್ಕಂಥದ್ದು ಕೂಡ ಇವರ ಅವನತಿಗೆ ಕಾರಣ ಆಗಿರತಕ್ಕಂಥದ್ದು. ಜೊತೆಗೆ ಇಲ್ಲಿ ಅಧಿಕಾರಿಗಳೇನಪ್ಪ ಅಂತಂದ್ರೆ ತಮ್ಮ ಒಂದು ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಂಡಿರ್ತಕ್ಕಂಥದ್ದು ಕೂಡ ಗುಪ್ತರ ಸಾಮ್ರಾಜ್ಯ ಪತನ ಆಗಲಿಕ್ಕೆ ಕಾರಣ ಆಗಿರುವಂಥದ್ದು. ಜೊತೆಗೆ ಪುರೋಹಿತರು ದಾನದತ್ತಿಯನ್ನು ಪಡೆದು ಆರ್ಥಿಕವಾಗಿ ಏನಾದರೂ ಅಂತಂದ್ರೆ ವಿನಾಯಿತಿಗಳನ್ನು ಪಡೆದುಕೊಂಡಿರ್ತಕ್ಕಂಥದ್ದನ್ನ ನಾವೇನು ಮಾಡ್ಬೋದು ಅಂದ್ರೆ ಇಲ್ಲಿ ನೋಡ್ಬೋದು. ಕೃಷಿಕರು, ನಿವಾಸಿಗರು, ಕುಶಲಕರ್ಮಿಕರು, ಭೂಮಾಲೀಕರು ತಮ್ಮ ತಮ್ಮ ಕಟ್ಟುಪಾಡಿಗೆ ಏನಪ್ಪ ಅಂತಂದ್ರೆ ಇಲ್ಲಿ ಉಳಿದಿರ್ತಕ್ಕಂಥದ್ದು ಕೂಡ ಗುಪ್ತರ ಒಂದು ಅವನತಿಗೆ ಕಾರಣವಾಗಿರ್ತಕ್ಕಂಥದ್ದನ್ನು ನಾವು ಗಮನಿಸಬಹುದು. ಗುಪ್ತರ ಕಾಲ ಸಾಹಿತ್ಯ ಒಂದು ಸುವರ್ಣಯುಗ ಅಂತೇಳಿ ಕರೀತಾರೆ. ಯಾಕ? ಗುಪ್ತರು ಹಲವಾರು ಕವಿಗಳಿಗೆ ಆಶ್ರಯವನ್ನು ನೀಡಿರ್ತಕ್ಕಂಥ ಕಾರಣ ಆಗಿರ್ಬೋದು. ಅದರಿಂದಲೂ ಕೂಡ ಗುಪ್ತರನ್ನ ನಾವು ಸುವರ್ಣಯುಗ ಸಾಹಿತ್ಯ ಅಂತೇಳಿ ನಾವು ನೋಡ್ತೀವಿ. ಸಮುದ್ರಗುಪ್ತ ಇಲ್ಲಿ ಸ್ವತಃ ಕವಿಯಾಗಿರ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಎರಡನೇ ಚಂದ್ರಗುಪ್ತನು ಸಾಹಿತ್ಯಕ್ಕೆ ಪ್ರೋತ್ಸಾಹ ನೀಡಿರ್ತಕ್ಕಂಥದ್ದು ಕೂಡ ಇಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು. ಶ್ರೇಷ್ಠವಾಗಿರ್ತಕ್ಕಂಥ ಕವಿಗಳು ಕಾಳಿದಾಸನಿಗೆ ಆಶ್ರಯ, ಅವರದೇ ಆಗಿರ್ತಕ್ಕಂಥ ಇಲ್ಲಿ ನಾಟಕಕಾರರ ರಚನೆಗಳು, ಅನೇಕ ಕೃತಿಗಳು ಏನಪ್ಪ ಅಂತಂದ್ರೆ ಈ ಒಂದು ಗುಪ್ತರ ಕಾಲದಲ್ಲಿ ರಚನೆಯಾಗಿ ಒಂದು ಸಾಹಿತ್ಯವನ್ನು ಶ್ರೀಮಂತಗೊಳಿಸಿರ್ತಕ್ಕಂಥದ್ದನ್ನು ನೋಡಬಹುದು. ಅಭಿಜ್ಞಾನ ಶಾಕುಂತಲ, ಶೂದ್ರಕನ ಮೃಚ್ಛಕಟಿಕ, ವಿಶಾಖದತ್ತನ ಮುದ್ರಾ ರಾಕ್ಷಸ, ಧರ್ಮಶಾಸ್ತ್ರಗಳು, ಪುರಾಣಗಳು ಇಲ್ಲಿ ಇವರ ಒಂದು ಕಾಲದಲ್ಲಿ ಸೃಷ್ಟಿಯಾಗಿದ್ದು ಕೂಡ ಸಾಹಿತ್ಯವನ್ನು ಇಮ್ಮಡಿಯನ್ನು ಹೆಚ್ಚಿಸಿರ್ತಕ್ಕಂಥದ್ದನ್ನು ಗಮನಿಸಬಹುದು. ಶ್ರೇಷ್ಠ ವಿಜ್ಞಾನಿಗಳಾಗಿರ್ತಕ್ಕಂತಹ ವರಹಾಮಿಹಿರ ಆಗಿರ್ಬೋದು, ಭಾಸ್ಕರ ಆಗಿರ್ಬೋದು, ಆರ್ಯಭಟ ಆಗಿರ್ಬೋದು, ಚರಕ ಆಗಿರ್ಬೋದು, ಸುಶ್ರುತ ಅಂತಕ್ಕಂಥ ಅನೇಕ ವಿಜ್ಞಾನಿಗಳ ಒಂದು ಕೊಡುಗೆ ಒಂದು ಸಾಹಿತ್ಯವನ್ನು ಇಮ್ಮಡಿಯಾಗಿಸಿದ. ಚರಕನ ಚರಕ ಸಂಹಿತೆ, ಸುಶ್ರುತನ ಸುಶ್ರುತ ಸಂಹಿತೆ ಅಂತಕ್ಕಂಥವುಗಳು ಗುಪ್ತರ ಕಾಲ ಕಾಲಕ್ಕೆ ಸಂಬಂಧಪಟ್ಟಂಗೆ ಸಾಹಿತ್ಯವನ್ನು ಸುವರ್ಣ ಯುಗವನ್ನಾಗಿ ಮಾಡಿರ್ತಕ್ಕಂಥದ್ದು. ಇನ್ನು ವರ್ಧನರ ಕಾಲದ ಆಡಳಿತ ವ್ಯವಸ್ಥೆ ಹೆಂಗಿತ್ತು ಅಂತೇಳಿ ನಾವು ನೋಡೋದಾಯಿತು ಅಂತಂದ್ರೆ, ರಾಜನ ಆಡಳಿತದಲ್ಲಿ ಮಂತ್ರಿಮಂಡಲ ಏನಪ್ಪ ಅಂತಂದ್ರೆ ಉತ್ತಮವಾದ ಒಂದು ಸಹಕಾರವನ್ನು ನೀಡ್ತಿತ್ತು. ಮಹಾಸಂಧಿ ವಿಗ್ರಹ, ಮಹಾಬಲಾಧಿಕೃತ, ಭೋಗಪತಿ, ದೂತ ಅಂತಕ್ಕಂತಹ ಅಧಿಕಾರಿಗಳನ್ನು ವರ್ಗವನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು ಇವರೊಂದು ಆಡಳಿತವನ್ನು ತೋರಿಸ್ತಕ್ಕಂಥದ್ದು. ರಾಜ್ಯವನ್ನು ಪ್ರಾಂತ್ಯಗಳನ್ನಾಗಿ ವಿಂಗಡಣೆಯನ್ನು ಮಾಡಿ ಅಧಿಕಾರಿಗಳನ್ನು ನೇಮಕ ಮಾಡಿರ್ತಕ್ಕಂಥದ್ದು. ಜೊತೆಗೆ ಇವರಿಗೆ ಆದಾಯದ ರೂಪದಲ್ಲಿ ಭೂ ಕಂದಾಯ ಏನಪ್ಪ ಅಂತಂದ್ರೆ ನಿರಂತರವಾಗಿ ಆದಾಯ ಹರಿದು ಬರ್ತಕ್ಕಂಥದ್ದನ್ನು ಗಮನಿಸ್ತೀವಿ. ವರ್ಧನರ ಸಾಮಂತ ಅರಸರು ಏನಪ್ಪ ಅಂತಂದ್ರೆ ಇವರ ಆಡಳಿತದಲ್ಲಿ ತೊಂದರೆಗಳನ್ನು ನೀಡುತ್ತಾ ಬಂದಿರತಕ್ಕಂಥದ್ದು ಕೂಡ ಪ್ರಮುಖವಾಗಿ ಇಲ್ಲಿ ನಾವು ನೋಡಬಹುದು. ಜೊತೆಗೆ ಅರಸನ ದುರ್ಬಲಗೊಂಡಾಗ ಸಾಮಂತರ ಏನಪ್ಪ ಅಂತಂದ್ರೆ ಪ್ರಬಲರಾಗಿ ಸ್ವತಂತ್ರ ಆಗಿರ್ತಕ್ಕಂಥದ್ದು. ಹೀಗಾಗಿ ವರ್ಧನರ ಒಂದು ಆಡಳಿತದ ವ್ಯವಸ್ಥೆಗಳನ್ನು ಏನು ಮಾಡ್ತದೆ ಅಂತಂದ್ರೆ ಇಲ್ಲಿ ತೋರಿಸಿಕೊಡ್ತಕ್ಕಂಥದ್ದು. ಹೀಗೆ ಗುಪ್ತರು ಮತ್ತು ವರ್ಧನರು ಅಂತಕ್ಕಂತಹ ಪಾಠಕ್ಕೆ ಸಂಬಂಧಪಟ್ಟಂಗೆ ನಾವೇನು ಮಾಡಿದ್ವಿ ಅಂತಂದ್ರೆ ಇಲ್ಲಿ ಕೆಲವೊಂದಿಷ್ಟು ವಿಷಯಗಳನ್ನು ಗಮನ ಹರಿಸಿರ್ತಕ್ಕಂಥದ್ದು ನೋಡಬಹುದು. ಮುಂದಿನ ಅವಧಿಯೊಳಗೆ ಮತ್ತೊಂದು ವಿಷಯದೊಂದಿಗೆ ನಾವೇನು ಮಾಡೋಣ, ಹಾಜರಾಗೋಣ.